Hi friends, welcome back to my channel. Good afternoon. ಈಗ ನೋಡ್ರಿ ಮಧ್ಯಾಹ್ನ ಎಷ್ಟು ಹನ್ನೆರಡು ಗಂಟೆ ಆಗೈತೆ ನೋಡ್ರಿ. ಬೆಳಗ್ಗೆ ಎದ್ದು ಎಲ್ಲ ಕಸ ಬರ್ಸಿ ಎಲ್ಲ ಮುಗಿಸ್ಕೊಂಡು ಶುಕ್ರವಾರ ನೋಡ್ರಿ ಎಲ್ಲ ದೇವ್ರ ತಗೊಂಡು ಪೂಜೆದು ಆಯಿತು. ಆಮೇಲೆ ನಮ್ಮ ತಂಗಿ ಬಂದಾಲ, ನಿಮ್ಮ ಮನೆಯೇ ಬಂದು ಮೂರು ದಿನ ಆಯ್ತು ನೋಡ್ರಿ. ನಿನ್ನೆ ಎಲ್ಲ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಓ ನೋಡ್ರಿ ಇಲ್ಲಿ ಚಿನ್ನದನ. ಹಾಯ್ ಹೇಳಪ್ಪ. ನೋಡ್ರಿ ಎರಡು ಮೂರು ದಿನ ಜ್ವರ ಬಂದು ಚಿನ್ನು ಫುಲ್ ಸೊರಗಿ ಬಿಟ್ಟ ನೋಡ್ರಿ.
Hi friends.
ಇವತ್ತೊಂದು ಸ್ವಲ್ಪ better.
Hi friends,
ಹಾಂ ಚಾನಲ್. ಈಗ ನೋಡ್ರಿ ಈಗ ಸ್ವಲ್ಪ ಬೆಟ್ರ್ ಆಗ್ಯಾನ. ಯಾಕಂದ್ರೆ ಅವಂಗೂ ಎರಡು ಮೂರು ದಿನದಿಂದ ಜ್ವರ ಬಂದ್ಬಿಟ್ಟು ಫುಲ್ ಸೊರಗ್ಯ ನೋಡ್ರಿ. ಮೊದಲೇ ತೆಳಗ ಫುಲ್ ಸೊರಬಿಟ್ಟಾನ. ಈಗ ನೋಡ್ರಿ ಈಗೆಲ್ಲ ಆಯಿತು ಕೆಲಸ. ಈಗ ಸ್ವಲ್ಪ ನಮ್ಮ ತಂಗಿನೂ ಬಟ್ಟೆ ತೆಗ್ಯಾಕ ಹೋಗ್ಯಾಳ ಸುನಂದನ. ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ನೋಡ್ರಿ ಡ್ಯೂಟಿಗೆ ಹೋಗ್ಬೇಕು ಎರಡು ಗಂಟೆಗೆ. ಬರ್ರಿ ನೆಕ್ಸ್ಟ್ ಡ್ಯೂಟಿಗೆ ಹೋಗುವ ಸಿಗ್ತೀನಂತ. ಈಗ ನೋಡ್ರಿ ಎಲ್ಲರೂ ಕೂಡಿ ಇಡ್ಲಿ ನಾಷ್ಟ ಮಾಡತ್ತೀವಿ. ಶಿಲ್ಪ ನಾಷ್ಟ ಮಾಡ್ಕೊಂಬಂದ್ಲು, ಸುನಂದ ಅದು ಬಂದ ಅಂತೇಳಿ. ನೋಡ್ರಿ ಎಲ್ಲ ನಾಷ್ಟ ಮಾಡತ್ತೀವಿ, ನಾಷ್ಟ ಮಾಡೋಣ ಬರ್ರಿ. ನಮ್ಮ ಚಿನ್ನು ಟೈಮ್ ಆಗೈತೆ ಡ್ಯೂಟಿ ಟೈಮ್. ಮಲ್ಕೋ ಅಂದ್ರೆ ಒಟ್ಟ ಮಲ್ಕೋಲಾಗ್ಯ ನೋಡ್ರಿ. ಏಯ್ ಮಕ್ಕೋತಿರಿ ಕಡ್ಡಿಕಾಯಿ ಕೊಡ್ಲಿ. ಹಾಂ ಮಕ್ಕೋತಿ ಕಡ್ಡಿಕಾಯಿ ಕೊಡ್ಲಿ. ಅಪ್ಪ ಡ್ಯೂಟಿ ಟೈಮ್ ಹಾಕದ್ ಮಕ್ಕೋರು. ಹ್ಞೂ ಮಕ್ಕೋ ಶಾನೆ ಡ್ಯೂಟಿ ಟೈಮ್ ಹಾಕದ್ ಮಕ್ಕೋ. ಹೊಡಿತಾರ ಫೋನಿಗೆ, ಫೋನಿಗೆ ಹೊಡಿತಾರ, ಫೋನಿಗೆ ಹೊಡಿತಾರ ಕತ್ತೆ. ಹೋ ಕಡ್ಡಿಕಾಯಿ ಕೊಡ್ತೀನಿ ನೋಡ, ಈಗ ಕಡ್ಡಿ ಬರ್ತೈತಿ. ಈಗ ಒನ್ ಅವರ್ ಆಯಿತು, ತಿರುಗಿ ಎರಡು ಗಂಟೆ ಆಯಿತು. ಇನ್ನೂ ಚಿನ್ನು ಮಲ್ಕೊಳ್ಳೋಗ ನೋಡ್ರಿ ಹೆಂಗೆ ಕೂತ್ಬಿಟ್ಟಾನ. ಚಿನ್ನು ಮಲ್ಕೋತಿ ಇಲ್ಲಿ ಬಿಟ್ಟೋಗಿ ನೋಡಿ ನಾನು. ಒನ್ ಅವರಿಂದ ಮಲ್ಕೋಸಿ ಸಾಕು ಸಾಕಾಗಿತ್ತು ನೋಡ್ರಿ. ಇನ್ನೇನು ಟೈಮ್ ಆಗಿಬಿಟ್ಟಿತ್ತು. ನನ್ನ ಹೊಕ್ಕಿ ನೋಡ್ರಿ. ನಮ್ಮ ತಂಗಿನ ಊರಿಗೆ ಹೋಗ್ಕಾಳ ಈಗ. ಆಗಿ ಬೆಟ್ಟಾಗಿ ನಮ್ಮ ಕೆಳಗದ ನೋಡ್ರಿ. ನಮ್ಮ ತಂಗಿ ಇಲ್ಲಿ ಕೆಳಗೆ ನಿಂತಿದ್ಲು ಮಾತಾಡ್ಕೋತ ನಮ್ಮ ಜೊತೆ ಕೂಡ. ಈಗ ನಾನು ಊರಿಗೆ ಹೊಂಟಿ ನೋಡಿ, ಇನ್ನೇನು ಹೋಗಿ ಬರ್ತೀನಿ. ಬಾಯ್, ಹೋಗ ಊರಿಗೆ. ಚಿನ್ನು ಮ್ಯಾಗದ ನಾವು ಮಲಗಿಸೋನಿ. ಬರ್ರಿ, ನಾ ಆಲ್ರೆಡಿ ಟೈಮ್ ಭಾಳ ಆಗೈತಿ, ಪಟ್ ಪಟ್ ಹೋಗ್ಬಿಡ್ತೀನಂತ. ಬಾಯ್. ಹಾಂ ಆಯಿತು, ಬಾಯ್ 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 ಬಾಯ್. ಈಗ ನೋಡ್ರಿ ಜಸ್ಟ್ ಡ್ಯೂಟಿಗೆ ಬಂದೆ ನೋಡ್ರಿ. ಟೈಮ್ ಅಲ್ರಿ ಎರಡು ಹದಿನೈದು ಆಯಿತು. ಎಷ್ಟು ಜಲ್ದಿ ಬರ್ಬೇಕಂದ್ರೆ ಚಿನ್ನದ ಸಂಬಂಧ ಫುಲ್ ಲೇಟ್ ಆಗ್ಬಿಡ್ತೈತೆ ನೋಡ್ರಿ. ಮಲ್ಕೊ ಮಲಗಿಸ್ ಬರಬೇಕು ಮತ್ತಂತಂದ್ರೆ ಮಲಗಿಸ್ ಹೋಗ್ತೀನಿ, ಮಲ್ಕೊಳ್ದೇ ಇಲ್ಲ ನೋಡ್ರಿ. ಕಡೆಗೆ ಮಲ್ಕೊಳ್ಳಿಲ್ಲ, ಬರೋತನ ಟೈಮ್ ಆಗೇ ಬಿಡ್ತು ನೋಡ್ರಿ.
Six hours later, later that same.
ನೋಡ್ರಿ ಜಸ್ಟ್ ಡ್ಯೂಟಿಯಿಂದ ಬಂದೆ, ಎಷ್ಟು ಒಂಬತ್ತು ಒಂಬತ್ತುವರೆ ಆಯಿತು. ಲೇಟ್ ಆಯ್ತು ನೋಡಿ ಬರ್ಬೇಕಾದ್ರೆ. ಇನ್ನೇ ನಮ್ಮ ತಂಗಿನ ಊರಿಗೆ ಹೋದ್ ನೋಡ್ರಿ. ಬರ್ಮನ ಅಂತ ಮನೆ ಎರಡು ಮೂರು ದಿನ ಆಯ್ತು ಅಕ್ಕಿ ಬಂದು, ಎರಡು ಮೂರು ನಾಲ್ಕೈದು ದಿನನೇ ಆಯಿತು. ನಿನ್ನೆ ಅಷ್ಟಕ್ಕಷ್ಟೇ ಶಾಪಿಂಗ್ ಮಾಡ್ಕೊಂಡು ಹೋದ್ಲು ವಾಪಸ್. ಈಗ ನೋಡ್ರಿ ದಿವ್ಯಾ ಆಕಿಗೆ ಹೋಗಿ ಬಿಟ್ಟು ವಾಪಸ್ ಆಕಿನೂ ಬಂದ ದಿವ್ಯಾನು. ಇನ್ನೇನು ನೆಕ್ಸ್ಟ್ ನಮ್ಮ ಮನೆಯವ್ರು ಬರ್ನ ಊಟ ಮಾಡುವ ಸಿಗ್ತೀನಿ ಅಂತ. ನೋಡ್ರಿ ನಮ್ಮ ಮನೆಯವ್ರು ಬಂದಾರ, ಊಟ ಮಾಡತ್ತೇವು. ಬರೆಲ್ಲಾರು ಊಟ ಮಾಡಿ ನೋಡ್ರಿ. ಈಗ ಇಟ್ರು ಕೂಡಿ ಡೀಪ್ ಬ್ಲಡ್ ಟೆಸ್ಟ್ ಮಾಡ್ಕೊಳಕತ್ತಾರ ನೋಡ್ರಿ. ಇಷ್ಟ್ರು ಕೂಡಿ
ಏ ಪಾಪಕ್ಕೆ ವಿಡಿಯೋ ಮಾಡಿ.
ಈಕಿ ದಿವ್ಯಾ ಬ್ಲಡ್ ಟೆಸ್ಟ್ ಮಾಡತ್ತ, ಇಟ್ರು ಕೂಡ ಬ್ಲಡ್ ಟೆಸ್ಟ್ ಮಾಡ್ಕೊಳತ್ತಾರ ನೋಡ್ರಿ.
ನನ್ ಬಾಯ್.
ಬರ್ರಿ ಎಲ್ಲಾರು ಊಟ ಮಾಡೋಣಂತ. ಚಿನ್ನು ನೋಡ್ರಿ, ಊಟ ಮಾಡೋದ್ರೆ ಮೊಬೈಲ್ ಹಿಡ್ಕೊಂಡು ಹೆಂಗೆ ಊಟ ಮಾಡಿ ಊಟ ಮಾಡೋದು ಮೊಬೈಲ್ ತೊಗೊಂಡಿದ್ದು ಊಟ ನೋಡ್ರಿ Chinnu.
The next day.
Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರೋದು ಅನ್ಕೋತೀನಿ ನೋಡ್ರಿ. ಈಗ ನೋಡ್ರಿ ನಾವು ಮಾರ್ಕೆಟ್ಗೆ ಹೊಂಟಿವಿ. ಎಷ್ಟು ಸಾಯಂಕಾಲ ಆಗೈತಿ. ಈಗ ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತು ನೋಡ್ರಿ ನಮ್ಮ ತಂಗಿ ಮ್ಯಾರೇಜ್ ಮೊನ್ನೆ ಸಾರಿ ಎಲ್ಲ ತೊಗೊಂಬಂದ್ವಿ ಹುಬ್ಳಿಗೆ ಹೋಗಿ. ಇವತ್ತು ನೋಡ್ರಿ ದಿವ್ಯಾ ಧನುಷದೆಲ್ಲ ಅವ್ರು ಹೋಗ್ಯಾರ. ಮನಿ ನೋಡ್ರಿ ಫುಲ್ ಖಾಲಿ ಖಾಲಿ ಆಗ್ಬಿಟ್ಟೈತಿ. ಚಿನ್ನು ನಾನು ಅವ್ರ ಪಪ್ಪ ಅಷ್ಟೇ. ದಿವ್ಯಾ ಧನುಷ ಎಲ್ಲಿ ಹೋಗ್ಯಾರ ಅಂದ್ರೆ ನೋಡ್ರಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಹೋಗ್ಯಾರ ನಮ್ಮ ತಂಗಿದು. ಆಲ್ಮಟ್ಟಿ ಆಮೇಲೆ ಎಲ್ಲೆಲ್ಲ ಹೋಗ್ಯಾರಂತ. ಹಾಗಾಗಿ ನಾವು ಟೈಮ್ ಸಿಗಂಗಿಲ್ಲ. ಈಗ ನೆಕ್ಸ್ಟ್ ಡ್ಯೂಟಿ ಐತೆ ನೋಡ್ರಿ, ಹೋಗೋದಾಗಂಗಿಲ್ಲ. ಮತ್ತು ಮದ್ವೆ ಡೇಟ್ ಸನಿ ಬಂದೇ ಬಿಡ್ತು. ಹಾಗಾಗಿ ಹೋಗಿ ನಮ್ಮ ಮನೆಯವರು ನಾನು ಚಿನ್ನು ಮೂರು ಮಂದಿ ಡ್ರೆಸ್ ತೊಗೊಂಬರಕ್ಕೆ ಹೊಂಟೀವಿ. ನೆಕ್ಸ್ಟ್ ಮತ್ತೆ ಬಂದ್ಮೇಲೆ ದಿವ್ಯಾ ಧನುಷದೆಲ್ಲ ತೊಗೋತಾರ. ಇನ್ನು ಫ್ಯಾಮಿಲಿಯವ್ರೆಲ್ಲ ಶಾಪಿಂಗ್ ಮಾಡಿಲ್ಲ. ಹಾಗಾಗಿ ಇವತ್ತು ಮತ್ತೆ ಟೈಮ್ ಸಿಗಲ್ಲ, ಹೆಂಗೂ ಸಂಡೇ ಐತೆ ಅಂತೇಳಿ ಚಿನ್ನುಗ ನನಗೆ ನಮ್ಮ ಮನೆಯವ್ರಿಗೆ ಟ್ವಿನ್ನಿಂಗ್ ಡ್ರೆಸ್ ತೊಗೋಬೇಕಂತ ಮಾಡೀವಿ. ಬರ್ರಿ ಮಾರ್ಕೆಟ್ನಾಗ ಎಷ್ಟೆಲ್ಲ ಶಾಪಿಂಗ್ ಮಾಡ್ತೀವಿ, ಏನೆಲ್ಲ ಮಾಡ್ಕೋತೀವಿ ಶೇರ್ ಮಾಡ್ಕೋತೀನಿ ಅಂತ. ಹಾಗೆ ನೋಡೋ ಟ್ವಿನ್ನಿಂಗ್ ತೊಗೋಬೇಕಂತ ಪ್ಲ್ಯಾನ್ ಐತಿ. ಬಟ್ ನೋಡಮ್ಮ ಯಾವ ಥರ ಸಿಗ್ತಾವ ಅಂತೇಳಿ. ಬರ್ಡೇಕ ಲಾಸ್ಟ್ ಟೈಮ್ ಬರ್ಡೇಗೆ ಮಾಡಿದ್ವಿ ನೋಡ್ರಿ ಟ್ವಿನ್ನಿಂಗ. ಈಗ ನೋಡ್ಕೋಬೇಕಂತ ಮಾಡೀವಿ. ಏನು ಗೊತ್ತಿಲ್ಲ, ಫಸ್ಟ್ ಚಿನ್ನುಗ ಅವ್ರ ಪಪ್ಪಾಗ ತೊಗೊಂಡು ನೆಕ್ಸ್ಟ್ ಅದೇ ಥರ ಸಾರಿ ನಾ ತೊಗೋಬೇಕಂತ ಮಾಡೀನಿ. ಬರ್ರಿ ನೆಕ್ಸ್ಟ್ ಮಾರ್ಕೆಟ್ ಹೋಗೋಣ, ಸಿಗ್ತೀನಂತ. ನೋಡ್ರಿ ಅಪ್ಪ ಮಗನಿಗೆ ರೆಡಿ ಮಾಡಾಕತ್ತಾರ. ಚಿನ್ನು ಎಲ್ಲ ಹೊಂಟಿವಪ್ಪು?
ಶಾಪಿಂಗ್ ಕೊಟ್ಟಿನ.
ಶಾಪಿಂಗ್ ಹೊಂಟಿವಿ. ನಿಂಗೆ ಯಾವ ಥರ ಡ್ರೆಸ್ ಬೇಕು?
Blue colour.
Blue colour. ಯಾವ ಥರ ಡ್ರೆಸ್ ಬೇಕು?
ಸೂಟ್.
ಸೂಟ್ ಬೇಕು?
ಹ್ಮ್ ಹ್ಮ್
ಬ್ಲೆಸರ್ ಸೂಟ್ ಬೇಕು? ಹ್ಞೂ, ಯಾವಾಗ ಹಾಕೊಳ್ಳೋ ನೀನು?
ನಂಗೆ ಬಂದಿವಿ.
ಸುನಾಂಟಿ ಮದ್ವೆಗೆ ಹಾಕೋತಿ?
ಹ್ಮ್.
ಹಾಂ, ಬಾ ಹೋಗಮ್. ದಿವ್ಯಾಕಾಗದು ಇಲ್ಲ, ದಿವ್ಯಾಕ ಬೋಗ ಇಲ್ಲ, ದಿವ್ಯಾಕ ಕೊಡ್ಸುಮ್ ಬೇಡ
ಬೇಡ.
ಬೇಡ ದಿವ್ಯಾಕಾಗ. ನೋಡ್ರಿ ಚಿನ್ನು ಮುಖ ನೋಡ್ರಿ ಹೆಂಗಾಗೈತಿ. ಇವಾಗ ಸ್ವಲ್ಪ ಬೆಟ್ರ್ ನೋಡ್ರಿ. ಎರಡು ದಿನ ಆಯಿತು, ಮೂರು ದಿನ ಕಂಟಿನ್ಯೂಸ್ ಆಗಿ ಜ್ವರ ಬಂದು ಫುಲ್ ಸೊರಗ ಹೋಗ್ಯಾನ ನೋಡ್ರಿ. ಮೊದಲೇ ಹಿಂಗದಾನ ಅಪ್ಪನ ಮಗ ಫುಲ್ ತೆಳ್ಳಗ. ಈಗ ನೋಡ್ರಿ ಜ್ವರ ಬಂದು ನೋಡ್ರಿ ಫುಲ್ ಇದಾಗ್ಬಿಟ್ಟೈತಿ. ಸಾಕು ಬಿಡ್ರಪ್ಪ ಅಪ್ಪ ಮಗಂದು. ನಡ್ರಿ ಟೈಮ್ ಆಗೈತಿ ನೋಡ್ರಿ. ತಿರುಗಿ ಟೈಮ್ ಏಳು ಗಂಟೆ ಆಯ್ತು. ಹೋಗೋಪ್ಪ ಶಾಪಿಂಗ್ ನಡ್ರಿ.
ಬರ್ರಿ
ಬರ್ರಿ ಶಾಪಿಂಗ್ ಮಾಡೋಮಂತ. ಏನೇನು ತಗೋತೀವಿ ಅಂತ ತೋರಿಸ್ತೀನಿ ಎಲ್ಲರಿಗೆ. ಈಗ ನೋಡ್ರಿ ಕತ್ಲೆ ಆಗ್ಬಿಡ್ತು ನೋಡ್ರಿ. ಎಷ್ಟು ಏಳು ಗಂಟೆ ಏಳುವರೆ ಆಯ್ತು ನೋಡ್ರಿ ಟೈಮ. ಜಲ್ದಿ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡ್ವಿ, ಮತ್ತು ಅದೇ ಟೈಮೇ ಆಯಿತು. ಅಂದ್ರೆ ಡ್ಯೂಟಿಗೆ ಹೋಗಿದ್ನಲ್ರಿ, ಹಂಗಾಗಿ ಐದು ಐದೂವರೆ ಡ್ಯೂಟಿಯಿಂದ ಬಂದು ಒಂದು ಸ್ವಲ್ಪ ಫ್ರೆಶಪ್ ಆಗಿ ಅವ್ನು ಚಿನ್ನುಗೆ ರೆಡಿ ಮಾಡಿ ಕರ್ಕೊಂಬರ್ಬೇಕಾದ್ರೆ ಟೈಮೇ ಆಯಿತು. ಎಷ್ಟಾಗತ್ತೆ ಅಷ್ಟು ತೊಗೊಂಡಾಯ್ತು, ಮತ್ತು ನೆಕ್ಸ್ಟ್ ಟೈಮ್ ತೊಗೊಂಡಾಯ್ತು ಅಂತ ಸುಮ್ಮ ಹೊಂಟಿವಿ ನೋಡ್ರಿ. ಅಟ್ಲೀಸ್ಟ್ ಒಬ್ರಿಗಾರ ತೊಗೊಂಡಾಯ್ತು, ಒಬ್ಬರದರ ಮುಗೀತ ಅಂತೇಳಿ ನೋಡ್ರಿ. ಫಸ್ಟ್ ಈಗ ವಿ ಟುಗೆ ಹೊಂಟಿವಿ, ಯಾಕಂದ್ರೆ ಅಲ್ಲಿ ವಿ ಟು ಕಡೆ ಏನೈತಿ ಚಲೋ ಅದಾವ ಅಂತ ಹೇಳ್ಯಾರ. ಬ್ಲೆಸರ್ ಆಮೇಲೆ ಸೂಟ್ ಅದೆಲ್ಲ ಚಲೋ ಅದಾವ ಅಂತ. ಚಿನ್ನುಗಾಲಿ ಅವ್ರ ಪಪ್ಪಗಾಲಿ ಫಸ್ಟ್ ಅವ್ರದರ ಮುಗಿಸಿದ್ರೆ ಆಯ್ತು. ನೆಕ್ಸ್ಟ್ ನಾವು ಮನೆಯವರೆಲ್ಲ ಕೂಡಿ ಶಾಪಿಂಗ್ ಮಾಡೋದು ನೆಕ್ಸ್ಟ್. ಅವಾಗ ನಾ ತೊಗೊಂಡ್ರಾಯ್ತು ಕಡೆಗೆ ಅವ್ರದ್ದೊಬ್ರದರ ಮುಗಿಸಿದ್ರೆ ಆಯ್ತು. ಈಗ ಏಳುವರೆ ಆಯ್ತು ಆಲ್ರೆಡಿ, ಒಂಬತ್ತು ಒಂಬತ್ತುವರೆ ಅಂತ ಕ್ಲೋಸ್ ಆಗ್ತಾವಲ್ಲ. ಬರ್ರಿ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಅಂತ.
ಈಗ ನೋಡ್ರಿ ಅಲ್ಲಿಂದ ವಿಟು ಇಂದ ಒಂದು ಸ್ವಲ್ಪ ತೊಗೊಂಡ್ವಿ, ಬಟ್ ಯಾವುದೋ ಪ್ಯಾಂಟ್ ಸೂಟ್ ಆಗಲಿಲ್ಲ. ಹಾಗಾಗಿ ಶರ್ಟ್ ಆಮೇಲೆ ಮ್ಯಾಗಿನ ಜಾಕೆಟ್ ತೊಗೊಂಡು ಬಂದ್ವಿ. ಇವತ್ತು ನೋಡ್ರಿ ಫುಲ್ ಡೇ ನಮ್ಮ ಮನೆಯವ್ರದ್ದೇ ಆಯಿತು, ಈ ಟೂ ಅವರ್ಸ್ ಅವ್ರಿಗೆ ಹೋಯಿತು. ಹಾಗಾಗಿ ನೆಕ್ಸ್ಟ್ ಇಲ್ಲಿ ಇನ್ನೊಂದು ಅಂಗಡಿ ಇಲ್ಲಿ ಬಂದ್ವಿ. ಇಲ್ಲೊಂದು ಶಾಪ್ ಇತ್ತು, ಅಂದ್ರೆ ಜಸ್ಟ್ ಒಂದು ಪ್ಯಾಂಟ್ ತೊಗೊಂಡು ಹೋಗ್ಬೇಕಂತೇಳಿ ಮ್ಯಾಗಿನ ಜಾಕೆಟ್ ಆಮೇಲೆ ಶರ್ಟ್ ಅಲ್ಲಿ ಸೆಲೆಕ್ಷನ್ ಮಾಡಿದ್ವಿ. ಇದರಿಂದ ಪ್ಯಾಂಟ್ ಒಂದು ಅಲ್ಲಿ ಸರಿ ಬರಲಿಲ್ಲ, ಎಷ್ಟು ನೋಡಿದ್ವಿ, ಬಟ್ ಆಲ್ರೆಡಿ ಟೈಮ್ ಆಯ್ತು ನೋಡ್ರಿ, ಒಂಬತ್ತು ಗಂಟೆ ಆಯಿತು, ತಿರುಗಿ ಕ್ಲೋಸ್ ಮಾಡಿದ್ರು. ಹಾಗಾಗಿ ಹಳದಿ ಟಿ ಶರ್ಟ್ ನೋಡಾಕತ್ತೀವಿ, ಒಂದು ಪ್ಯಾಂಟ್ ತೊಗೊಂಡ್ವಿ. ನೆಕ್ಸ್ಟ್ ಆಮೇಲೆ ಟಿ ಶರ್ಟ್ ನೋಡಾಕತ್ತೀವಿ ನೋಡ್ರಿ. ನೋಡ್ರಿ ಟಿ ಶರ್ಟ್ ಅದೆಲ್ಲ ತೊಗೊಂಡು ನೆಕ್ಸ್ಟ್ ನೋಡ್ರಿ ಎಲ್ಲ ಶಾಪಿಂಗ್ ಕಂಪ್ಲೀಟ್ ಆಯಿತು. ಇನ್ನೇನ್ರ ಸ್ವಲ್ಪ ಟಿಫನ್ ಮಾಡ್ಬೇಕಂತ ಹೊರಗೆ ಹೊಂಟಿವಿ. ಹೊರಗಂದ್ರೆ ಇಲ್ಲಿ ನೋಡ್ರಿ ಫುಡ್ ಕೌಂಟ್ರಿಗೆ ಎಷ್ಟು ದಿನ ಆಯ್ತು ಹೋಗಿದ್ದೇ ಇಲ್ಲ, ಹಾಗಾಗಿ ಇಲ್ಲೇ ಫುಡ್ ಕೌಂಟ್ರ್ ಹೋಗಿ ಎಲ್ಲ ಥರನೂ ಸಿಗ್ತಾವ ಅಂತೇಳಿ ಫುಡ್ ಕೌಂಟ್ರಿಗೆ ಬಂದ್ವಿ ನೋಡ್ರಿ. ಆಲ್ರೆಡಿ ಎಷ್ಟು ದಿನ ಅಂದ್ರೆ ಒಂದು ಎರಡು ಮೂರು ತಿಂಗಳಾಯ್ತು ಇಲ್ಲಿ ಬಂದೇ ಇಲ್ಲ. ಲಾಸ್ಟ್ ಬಂದಿದ್ದೇ ಇಲ್ಲ, ಕಡೆ ದಿವ್ಯಾದ ಬಂದಿದ್ದು, ಬಟ್ ನಾವೇನು ಬಂದಿದ್ದಿಲ್ಲ. ಹಾಗಾಗಿ ಇಲ್ಲೇ ಹೋಗೊಂಬಾ ಅಂತೇಳಿ ಫಸ್ಟ್ ಓಪನಿಂಗ್ ಆದಾಗ ಒಂದು ಎರಡು ಸಲ ಬಂದಿದ್ವಿ. ಯಾಕಂದ್ರೆ ಇಲ್ಲಿ ಯಾಕೆ ಬರ್ತೀವಿ ಅಂದ್ರೆ ಎಲ್ಲ ಥರನೂ ಅವೈಲೇಬಲ್ ಇರ್ತವೆ ನೋಡ್ರಿ, ಹಾಗಾಗಿ ಇಲ್ಲೇ ಬಂದ್ವಿ. ಟಿಫನ್ ಬೇಕಂದ್ರೆ ಟಿಫನ್, ಜ್ಯೂಸ್ ಬೇಕಂದ್ರೆ ಜ್ಯೂಸ್ ಜ್ಯೂಸ್ ಆಮೇಲೆ ಚಾಟ್ಸ್ ಬೇಕಂದ್ರೆ ಚಾಟ್ ಎಲ್ಲ ಇರ್ತಾವೆ ನೋಡ್ರಿ. ಚಿನ್ನು ನೋಡ್ರಿ ಗನ್ ತೊಗೊಂಬಂದಾನಲ್ಲಿ, ಗನ್ ಬೇಕಮ್ಮ ಬೇಕಮ್ಮ ಅಂತ ಗನ್ ತೊಗೊಂಡೇ ಕೂತಾನ. ಬರ್ರಿ ನಾವೊಂದಿಷ್ಟು ಏನಾರ ಆರ್ಡರ್ ಮಾಡೋ ಅಂತ ನೋಡ್ರಿ. ಈಗ ಆರ್ಡ್ರ್ ಮಾಡಿ ಕುಂತೀವಿ, ವೇಟ್ ಮಾಡಾಕತ್ತೀವಿ ಬರೋ ಸಂಬಂಧ. ಚಿನ್ನು ನೋಡ್ರಿ ಹಾಯ್ ಮಾಡಂದ್ರೆ ವಲ್ ವಲ್ ಅಂತಂದ್ರೆ ಅವ್ನು ಮೂಡ್ ಬರ್ಬೇಕು ಕೊಟ್ಟ ಅವನಿಗೆ. ನೋಡ್ರಿ ನಮ್ಮ ಮನೆಯವ್ರು ಆರ್ಡ್ರ್ ರೆಡಿ ಐತಂತ ಕೂಗಿದ್ರು, ಅದಕ್ಕೆ ತರಕ್ಕೆ ಹೋಗ್ಯಾರ. ನಮ್ಮ ಮನೆಯವ್ರು ನೋಡ್ರಿ ಫಸ್ಟ್ ಅವ್ರಿಗೆ ಸೆಟ್ ದೋಸೆ ತೊಗೋತೀನಿ ಅಂದರು, ಹಾಗಾಗಿ ಅವ್ರಿಗೆ ಸೆಟ್ ದೋಸೆ ಆರ್ಡರ್ ಮಾಡಿದ್ದೆ. ಚಿನ್ನು ಏನು ತಗೋತೀನಿ ಏನೂ ಒಲ್ಲತ್ತ ನೋಡ್ರಮ್ಮ, ಏನು ತಿನ್ನಕಂತರೂ ಎಷ್ಟು ಗೋಳಾಗತ್ತೆ ಅಷ್ಟು ಗೋಳಾಗತ್ತೆ. ತಿನ್ಸ್ಬೇಕಂದ್ರೆ ಒಂದಮ್ಮ ಕದ್ದಿ ಕಡಿಬೇಕ್ರಿ ಅವನಿಗೆ. ಇಲ್ಲಿ ನೋಡ್ರಿ ಇಲ್ಲಿ ಫೋನ್ ತೊಗೊಂಡು ಕೂತಾನೀಗ, ಒಟ್ಟು ಫೋನ್ ಬೇಕು ನೋಡ್ರಿ ಊಟ ಮಾಡಾಗ. ಹುಡುಗ ಹುಡುಗರೇ ಭಾಳ ಇದ್ದು ನೋಡ್ರಿ. ಇಲ್ಲಿ ಪರೋಟ ತೆಗಿರಿ ಹೊಸ್ದಾಗಿ ಆಗೈತ್ರಿ ಒಂದು ಪರೋಟಾದು, ಹಾಗಾಗಿ ಪರೋಟ ಟೇಸ್ಟ್ ನೋಡ್ಬೇಕತ್ತೆ ಪರೋಟ ಒಂದು ಆರ್ಡ್ರ್ ಮಾಡೀನಿ.
ಈಗ ನೋಡ್ರಿ ನೆಕ್ಸ್ಟ್ ನಮ್ಮದು ಬಂತು ಪಿಜ್ಜಾ ದೋಸೆ ಆರ್ಡರ್ ಮಾಡಿದ್ದೆ ನೋಡ್ರಿ ನಾನು. ಇದು ನೋಡ್ರಿ just hundred rupees pizza dosa, ಮಸ್ತ್ ಟೇಸ್ಟ್ ಇರ್ತೈತಿ. ಫುಲ್ ಖಾರ ಹುಳಿ ಅಂತ ಫುಲ್ ಇರ್ತೈತಿ ನೋಡ್ರಿ ಅದ್ರೊಳಗೆ. ನಾ ಪಿಜ್ಜಾ ದೋಸೆ ತೊಗೋಬೇಕಂತ ಪಿಜ್ಜಾ ದೋಸೆ ತೊಗೊಂಡೀನಿ, ಅವರು ಸೆಟ್ ದೋಸೆ ತೊಗೊಂಡ್ರು. ನೆಕ್ಸ್ಟ್ ಇಲ್ಲಿ ಪರೋಟ ಆರ್ಡರ್ ಮಾಡೀನಿ ಅಂತ ಹೇಳಿದ್ ಪರೋಟ ತೊಗೊಂಡ್ವಿ ಪಾರ್ಸಲ್. ನೆಕ್ಸ್ಟ್ ಜ್ಯೂಸ್ ಕಮ ಏನು ದೋಸೆ ತಿನ್ನಲೇ ಇಲ್ಲ ನೋಡ್ರಿ, ಒಂದು ಎರಡು ಮೂರು ತುತ್ತು ತಿಂದ ಚಿನ್ನು. ಆಮೇಲೆ ವಲ್ಲ ವಲ್ಲ ನಾನು ಹಾಗೆ ಇಲ್ಲಿ ಜ್ಯೂಸ್ ತೊಗೋಬೇಕಂತ ಜ್ಯೂಸ್ ಅಂಗಡಿ ಈ ಸೈಡ್ ಬಂದ್ವಿ. ಈ ಸೈಡ್ ಬಂದು ಜ್ಯೂಸ್ ತೊಗೊಳಕತ್ತೀವಿ ನೋಡ್ರಿ. ಒಂದಿಷ್ಟು ಆ್ಯಪಲ್ ಜ್ಯೂಸ್ ಕುಡ್ಸ್ಕೊಂಡು ಹೋದ್ರಾಯ್ತು ಅಂತೇಳಿ. ಅದ್ರ ಈಗಾರ ಆರಾಮಾಗ್ಯಾನ, ಒಂದು ಸ್ವಲ್ಪ ಏನರ ತಿನ್ನಕ್ಕೆ ಒಲ್ಲೆ ಅಂತ ನೋಡ್ರವ. ಈ ಹುಡುಗರಿಗೆ ಊಟ ಮಾಡ್ಸೋದೇ ಒಂದು ದೊಡ್ಡ ಗೋಳ ಆಗ್ಬಿಟ್ಟೈತಿ ನೋಡ್ರಿ. ಚಿನ್ನನ್ ಜ್ಯೂಸ್ ರೆಡಿ ಆಯ್ತು, ಆ್ಯಪಲ್ ಜ್ಯೂಸ್. ಬರೀ ಇದನ್ನಾರ ಕುಡಿತಾನೋ ಏನೋ ವಲ್ಲ ಅಂತಾನೋ ಗೊತ್ತಿಲ್ಲ. ಫಸ್ಟ್ ತೊಗೋತೀನಿ ತೊಗೋತೀನಿ ಅಂತ ಹುರುಪ್ಲಿ ಹೇಳ್ತಾನ, ಕುಡಿದು ಕುಡಿಯುವಾಗ ನೋಡ್ರಿ ಅಲ್ಲಿ ವಲ್ಲ ವಲ್ಲ ಅನ್ಕೊ ಕೂಡ್ತಾನ ನೋಡ್ರಿ. ಕುಡಿತೀನ ತೊಗೊಂಡನ ಆಟ ಆಡ್ಕೋತ ಕೂತ ನೋಡ್ರಿ ಜ್ಯೂಸ್.
ಕುಡಿ ಚಂದಾಗ.
ಚಂದ ಕುಡಿ, ಅದು ಏನು ಮಾಡಬೇಡ.
ಹಿಂಗೆ ನೋಡ್ರಿ ಹುಡುಗರಿಗೆ ಬೆದರಿಸಿ ಇದು ಮಾಡಿದಾಗ ಅಷ್ಟೇ ಒಂದು ಸ್ವಲ್ಪ ಕುಡ್ದ, ನೆಕ್ಸ್ಟ್ ಮತ್ತು ಅದನ್ನೂ ಬಿಟ್ಟ ನೋಡಿ, ಅದು ನಾವೇ ಕುಡಿದ್ವಿ.
ಇದು
ಬರ್ರಿ ನೆಕ್ಸ್ಟ್ ಮನೆ ಕಡೆ ಹೋಗು. ಮತ್ತು ಆಲ್ರೆಡಿ ಟೈಮ್ ಹತ್ತು ಗಂಟೆ ಆಯ್ತು ನೋಡ್ರಿ ಟೈಮ್ ಎಲ್ಲ ಆಗಿ. ಅಷ್ಟೇ ಬರಬೇಕಾದ್ರೆ ಏಳು ಏಳುವರೆ ಆಗಿತ್ತು. ನಮ್ಮ ಮನೆಯವ್ರು ಒಂದೇ ಜೋಡಿ ಡ್ರೆಸ್ ರೆಡಿ ಮಾಡಿಕೊಂಡು ಅಲ್ಲಿಂದ ಮತ್ತೆ ಈ ಕಡೆ ಬಂದು ಇಲ್ಲೊಂದು ಸ್ವಲ್ಪ ಟಿಫನ್ ಮಾಡ್ಕೊಂಡು ಬರ್ಬೇಕಾದ್ರೆ ಲೇಟೇ ಆಯಿತು ನೋಡ್ರಿ. ಫುಲ್ ಕತ್ಲಾಗೈತಿ ನೋಡ್ರಿ. ಬಂದ್ವಿ ಮನೆ ಕಡೆ. ಎಲ್ಲರೂ ಮಲ್ಕೊಂಡಿರ್ಬೋದು ಅನ್ಸ್ತದ, ಬಟ್ ಯಾರು ಮಲ್ಕೊಂಡಿಲ್ಲ ನೋಡ್ರಿ. ಓನ್ಯಾಗ ಅಟ್ಟೆ ಮಲ್ಕೊಂಡಿರ್ತಾರೆ, ಮನ್ಯಾಗೆಲ್ಲ ಎಚ್ಚರಿರ್ತಾರೆ ನೋಡ್ರಿ. ಗೊತ್ತಲ್ಲ ಯಾವಾಗಲೂ ಹನ್ನೆರಡು ಗಂಟೆ ತನಕ ಯಾರು ಮಲ್ಕೊಳಂಗೇ ಇಲ್ಲ ಮನ್ಯಾಗ.
ಮಾರ್ಕೆಟಿಗೆ ಆಮೇಲೆ ಹೋಗಿ ಇದು ಶಾಪಿಂಗ್ ಅದು ಮಾಡ್ಕೊಂಬಂದ್ವಿ. ಮಾರ್ಕೆಟಿಗೆ ಅಂದ್ರೆ ಏನು ವೀಟಕ್ಕೆ ಹೋಗಿದ್ವಿ. ವೀಟಕ್ಕೆ ಹೋಗಿ ಅಲ್ಲಿಷ್ಟು ನೋಡಿದ್ವಿ ನೋಡ್ರಿ. ಅದು ಜಾಕೆಟ್ ತೊಗೊಂಡ್ವಿ. ಜಾಕೆಟ್ ತೊಗೊಂಡ್ರೆ ಒಳಗಿನ ಶರ್ಟ್ ಸೂಟ್ ಆಗಲ್ತು, ಶರ್ಟ್ ಮೇಲೆ ಪ್ಯಾಂಟ್. ಇವತ್ತು ಫುಲ್ ಡೇ ಬರೀ ಅವ್ರದ್ದೇ ಆಯ್ತು ನೋಡ್ರಿ. ಫುಲ್ ಡೇ ಏನಕ್ಕೇನು ಒಂದು ಹೋಗೋದೇ ಶ ಏಳು ಗಂಟೆಗೆ ಹೋಗಿದ್ವಿ. ಇವತ್ತು ಬರೀ ಅವ್ರ ಒಬ್ಬರದೇ ಆಯ್ತು ರೀ. ಆ್ಯಕ್ಚುಲಿ ನಾವು ಮೂರು ಮೂರು ಜನ ತೊಗೋಬೇಕಂತ ಹೋಗಿದ್ವಿ, ಬಟ್ ಅವ್ರದ್ದು ಒಂದೇ ಆಯಿತು ನೋಡ್ರಿ. ಚಿನ್ನು ಬಂದಕ್ಕೆ ಬಂದಕ್ಕೆ ಒಂದಕ್ಕೆ ತೊಗೊಂಡಿತ್ತಾನ. ಬರೀ ಎಲ್ಲಿ ಹೋದಲ್ಲಿ ಇವ್ಗೆ ಏನ್ರ ಒಂದು ಬೇಕೇ ನೋಡ್ರಿ. ಇಲ್ಲಿ ನೋಡ್ರಿ ವಿರಾಟ್ ಬಂದ ನೋಡ್ರಿ. ವಿರಾಟ ವಿರಾಟ್ ಹಾಯ್ ಮಾಡಪ್ಪ.
ವಿರಾಟ್ ಅಲ್ಲಲ್ಲಿ ಹಾಯ್ ಮಾಡು, ಹಾಯ್.
ಹಾಯ್ ಶುಭನ ಬಾ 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 ಬಾ. ಬರ್ರಿ ನೆಕ್ಸ್ಟ್ ಫ್ರೆಶ್ ಅಪ್ ಆಗಾನ ಸಿಗ್ತೀನಂತ ನೋಡ್ರಿ. ರಾತ್ರಿ ಹನ್ನೊಂದುವರೆ ಆಯಿತು. ಇನ್ನೇನು ಮಲ್ಕೊಂಬಿಡ್ತೀವಿ ನೋಡ್ರಿ. ಬರುವಾಗೆಲ್ಲ ಟಿಫನ್ ಮಾಡ್ಕೊಂಬಂದ್ವಿ, ಹಂಗಾಗಿ ಇನ್ನೇನು ಮಲ್ಕೊಬೇಕು. ಮತ್ತು ಬೆಳಗ್ಗೆ ಮತ್ತೆ ಏಳೋದೇ ಇರ್ತದೆ ನೋಡ್ರಿ. ಡೈಲಿ ಎಷ್ಟು ಮಧ್ಯಾಹ್ನ ಡ್ಯೂಟಿನೇ ಐತಿ ಕಂಟಿನ್ಯೂ, ಅಂದ್ರೆ ಎರಡು ಗಂಟೆಗೆ ಐತಿ ನೋಡ್ರಿ. ನೋಡ್ರಿ ಚಿನ್ನನ ಮಲ್ಕೊಂಡಿಲ್ಲ, ಅದು ಬಂದಕ್ಕೆ ತೊಗೊಂಬಂದನ, ಗನ್ ತೊಗೊಂಬಂದನ, ಗನ್ ತಗೊಂಡೇ ಕೂತ ನೋಡ್ರಿ. ಮೈನಾ ಮಲ್ಕೊಳಕ್ ತಯಾರಿಲ್ಲ. ಇಲ್ಲಿ ನೋಡ್ರಿ ಇಲ್ಲಿ ಹೆಂಗೆ ಮಲ್ಕೊಂಡನ. ಏ ಗನ್ ತಗೊಂಡೇ ಮಲ್ಕೊಳ್ಳೋದು. ಹಾಂ ಬಾಯ್, ಗುಡ್ ನೈಟ್ ಹೇಳಪ್ಪ ಎಲ್ಲರಿಗೆ. ಎಲ್ಲರಿಗೆ ಶೂಟ್ ಮಾಡ್ತಾನಂತ ನೋಡ್ರಿ ಹೇಳು. ಓಕೆ ಬಾಯ್, ಇನ್ನೇನು ಮಲ್ಕೋತೀನಿ ನೋಡ್ರಿ. Good night.
Thanks for watching. ಯಾರೆಲ್ಲ ವಿಡಿಯೋ ನೋಡಾಕತ್ರಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಜ ದಯವಿಟ್ಟು ಸ್ಕಿಪ್ ಮಾಡದೆ ಎಂಡ್ ತನಕ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿರಿ.